ಏನು ಮನೆಯಾಗ ಬರಬೇಡ ಬರಬೇಡ ಅಂತ ಬೀಗ ಹಾಕ್ಕೊಂಡು ಹೋಗ್ಯಾಳಂತೆ. ತುಂಬಾನ ಅಂದರೆ ಹೊಟ್ಟಸ್ತೈತಿ. ಬೀಗ ಹಾಕ್ಕೊಂಡು ಹೋಗ್ಯಾವಳು. ಏನು ಮಾಡೋಣ, ಬಂದಾಗ ಹೇಳ್ತೀನಿ. ಹೇಳ್ದೆ ಕಣೆ, ಮನೆ ಹಸಿ ಮಾಡ್ಸಲ್ಲ ಅಂತಂದು ಅವನು ಅಂತ ಹೇಳ್ತೀನಿ. ನಾನೇನಿಲ್ಲ, ನಾನೇ ಒಳಗೆ ಹೋಗ್ತೀನಿ ನುಗ್ಗಿ. ಹ್ಞೂ, ಬಂದು ಮಾತಾಡಲಿ. ನಡಿಯ, ನೀನೇ ಹಸಿ ಕೆಂಪ ತಗೊಂತೀನಿ. ಅವರು ಹೋಗ್ಯವ್ರೆ, ನೀನು ಹೋಗಿ ಎಲ್ಲನ ಮಾಡ್ಕೊಂಡು ತಿನ್ನು ಅಂತೀನಿ. ಹ್ಞೂ, ನಾನು ನೋಡತಕ್ಕ ನೋಡ್ತೀನಿ, ನಾನೇನಿಲ್ಲ. ಓ, ನಾನು ಒಳ್ಳೆಯಾಳಾದರೆ ಒಳ್ಳೆಯಾಳು, ಕೆಟ್ಟಾಳಾದ್ರೆ ಕೆಟ್ಟಾಳು. ನನಗಿನ್ನ ಕೆಟ್ಟಾಳು ಯಾರು ಇರಬಾರ್ದು ಅಂತ ಕೆಟ್ಟಾಳಾಗ್ಬಿಡ್ತೀನಿ ನಾನು. ನನ್ನ ಬಗ್ಗೆ ಇನ್ನೂ ಹೇಳಿದ್ ಗೊತ್ತಿಲ್ಲ. ಹ್ಞೂ, ಅಂತೂ ತುಂಬಾನಂದ್ರೆ ಬೀಗ ಹಾಕ್ಕೊಂಡು ಅದೇ ಹೋಗಿ ಹೇಳಿ ಹೊಟ್ಟಸ್ತೈತೆ ಹಂಗೆ ನನಗಂತೂ. ಭಯ ಆಗ್ತೈತೆ ಅಂಜಲಿ ಅಕ್ಕ. ಕೈ ಕಾಲೆಲ್ಲ ನಡುಗ್ತಾ ಇದ್ದಾವೆ, ಕೈ ಕಾಲೆಲ್ಲ ನಡುಗ್ತಾ ಇದ್ದಾವೆ. ಮತ್ತೆ ಮೈಕ್ ಬಾಯಿ ನಮ್ಮ ಅತ್ತೆ ತಾಗ ಹೇಳ್ತೀನಿ. ಹ್ಞೂ, ನಮ್ಮ ಅತ್ತೆ ತಾಗ ಹೇಳಿದ್ರೆ ಎಲ್ಲ ಸರಿಯಾಗಿ ಮಾತಾಡುತ್ತೆ ಬಾ. ಓ, ಹೇಳೋದಲ್ಲ ಮತ್ತೆ. ಹ್ಞೂ, ನಮ್ಮ ಅತ್ತೆ ಏನಿಲ್ಲ, ಯಾರು ತಗನಾಗ್ಲಿ ಸರಿಯಾಗಿ ಮಾತಾಡುತ್ತೆ. ಯಾಕೆ, ಏನಾತೆ? ಬೀಗ ಹಾಕ್ಯಂಡು ಅದೇ ಹೋಗಿದ್ಯಾ? ಅಂತೂ ತುಂಬಾನಂದ್ರೆ ಬೀಗ ಕೊಡಲ್ಲ. ನಾನು ನೋಡತಕ್ಕ ನೋಡ್ತೀನಿ, ಸುಮ್ಮನಿರಲ್ಲ ನೋಡು. ಏ, ಕೊಡು. ನಿಮ್ಮ ಅತ್ತೆ ತೆಗೆ ಚೆನ್ನಾಗಿರ್ಬೇಕು ಜಯಕಯ್ಯ, ಒಳ್ಳೇದು ಹೆಂಗೆ ಮಾತಾಡತ್ತೆ. ಹ್ಞೂ, ನಿಮ್ಮ ಅತ್ತೆನ ಕರ್ಕೊಂಡು ಹೋಗ್ಬೇಕು. ಅಲ್ಲ ನೋಡ ಯಾಕ, ನಾವು ಅಲ್ತಕ್ಕೆ ಹೋಗಿದೀವಿ, ಅದೃಷ್ಟ ಅಂಬಾಳು ಸುಮ್ಮನೆ ಕಳೆನಾಶಕ ಹಾಕಕ್ಕೆ ಬಂದಿದ್ಲು ಅಂತ ಹೇಳಿ ಎಲ್ಲರ ಕೊಟ್ಟು ಹೇಳ್ತೀನಿ, ಪಂಚಾಯತ್ಗೆ ಹಾಕ್ತೀನಿ ಅಂತ ಹೇಳಿ ಬಾಯ್ ಮಾಡ್ಕೊಂಡು ಊರಾಗ್ಲಿಂದನ ಅಲ್ಲಿ ಹೊಲ್ದಾಗ್ಲಿಂದ ಬಾಯ್ ಮಾಡ್ಕೊಂಡು ಊರಾಗ ಬಂದ್ಲು. ಹ್ಞೂ, ಪಂಚಾಯತ್ಗೆ ಹಾಕ್ತಾಳಂತ ಅವ್ರ ಮಂತಾಗೆಲ್ಲ ಏಳಾಳ್ ಗೌಡ್ರ ಮಂತಾಗೆಲ್ಲನ ಹೇಳ್ತಿದ್ಲು. ಹ್ಞೂ, ಅದಕ್ಕೆ ಪಂಚಾಯತ್ಗೆ ಹಾಕ್ತಾರಂತ ಇವಾಗ. ಅಲ್ಲ ನೋಡು, ನಾವಿಂತ ಮಾಡೇ ಇಲ್ಲ, ನಾವು ಸುಮ್ಮನೆ ಹೊಲ್ತಕ್ಕೆ ಹೋಗಿದ್ದೀವಿ, ಕಳೆನಾಶಕ ಹಾಕ್ತಾರೆ ಅಂತೇಳಿ ಪಂಚಾಯತಿಗೆ ಹಾಕ್ತೀನಿ ಅಂತಾಳೆ. ಅಲ್ಲ ನೋಡಿ ಅಂತಾಳು, ಬಾ ನೀನಾದ್ರೆ ಚೆನ್ನಾಗಿ ಮಾತಾಡ್ತೀಯ. ಅದಕ್ಕೆ ನಮ್ಮ ಅತ್ತೆ ಹೇಳನ್ ಬಾ ಅಂತಂದಿದ್ದು. ಉಣ್ಣತ್ತೆ, ಹ್ಞೂ, ಬೇಗ ಕೊಡ್ತೀನಿ. ಹ್ಞೂ, ಉಣ್ಣು, ಹೊಟ್ಟೆ ತುಂಬ ಉಂಡು ಬರೋ, ಹೋಗು ಹೋಗು. ನಾನು ಸಾರು ಮಾಡಿಕ್ಕಿದ್ದೀನಿ. ಅದಕ್ಕೆ ಹೇಳ್ತಿದ್ದು ನಿಮಗೆ, ಹ್ಞೂ, ಏಟನ ಆಡಬೇಡ ಆಡಬೇಡ ಅಂತೇಳಿ ನಾನು ಅದಕ್ಕೆ ಬಡ್ಕಂಡೆ, ಆದ್ರೆ ನೀನು ಕೇಳಲಿಲ್ಲ. ಹ್ಞೂ, ಹಂಗೆ ಹೆಂಗೆ ಇದು ಮಾಡ್ತಿದ್ದೆ. ಏ, ನಾನು ಹಂಗೆ ಗಿಣಿ ಕೇಳ್ದಂಗೆ ಹೇಳ್ದೆ ಹೆಂಗೆ. ನೀನು ಇಂಥವೆಲ್ಲ ಮಾಡಬೇಡ, ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡಿರು ಅಂತ ಹೇಳಿ ಏಟು ಹೇಳಿರುನು ನೋಡಿ, ನೀನು ಇಲ್ಲದಿದ್ದು ಮಾಡಿದೆ. ಹ್ಞೂ, ಇವಾಗ ಅನುಭವಿಸು. ನಾನು ಹೇಳಿರ್ ಕೇಳ್ತಿರ್ಲಿಲ್ಲ. ಅತ್ತೆ ಬಿಡತ್ತೆ, ಇವಾಗ ಏನೋ ನಾನು ಮಾತಾಡಿದೆ ಸಿಟ್ನಾಗ ಏನಾನ. ಬಿಡು, ಈ ಪಟ್ಟಿ ಅರ್ಥ ಮಾತಾಡಲ್ಲ ನಮ್ಮ ತೆಗಿರ್ಮಂತೆ. ನೀನು ಸುಮ್ಮನಿರು. ನಾವು ಮಾತಾಡಿದ್ದು ತಪ್ಪಾತ್, ನಾನೇನೋ ಮಾತಾಡಿದೆ, ಏನೋ ಒಂದಿನ ಸಿಟ್ಟು ಬಂತು ಮಾತಾಡಿದೆ. ಇವಾಗ ಬಾ ನಮಗೆ, ಇವಾಗ ನೀನೇ ಮಾತಾಡಬೇಕು. ಇವಾಗ ನಮಗೆ ಮಾತಾಡೋಕ್ಕಾಗಲ್ಲ, ಎರಡು ಕೈ ಕಾಲು ಎರಡು ನಡುಗ್ದಂಗೆ ಆಗ್ತಾಯಿದ್ದಾವೆ. ನಾನು ಸುಮ್ಮನೆ ಹೊಲ್ತಕ್ಕೆ ಹೋಗಿದ್ವಿ ಕಣತ್ತೆ, ನಾವು ಯಾತು ಮಾಡಿಲ್ಲ ಕಣತ್ತೆ. ಅಂಥದ್ದೆಲ್ಲ ನಾವು ಯಾತನು ಕಳೆನಾಶಕ ಅಂಥವೆಲ್ಲ ಏನಕ್ಕೆ ಮಾಡಕ್ಕೆ ಹೇಳನ್ ಮಾಡಕ್ಕೆ ಹೋಗೋಣ ಹೇಳು? ಹೇಳ್ಬೇಕಾಗಿತ್ತು. ಅವಳು ಯಾಕೆ ಅಂದ್ಲು? ಹ್ಞೂ, ಸುಮ್ಕೆ ನೀವು ಯಾಕೆ ಹೋಗಿದ್ರಿ ಅವತ್ತು? ಅವಳು ಅಂತಾಳಂಬದು ಗೊತ್ತಿದ್ದು ಕೊಟ್ಟು ನಾನು ಹೇಳಿದ್ದೀನಿ, ಹ್ಞೂ, ಹೋಗ್ಬೇಡ ಅಂತ. ಅವತ್ತೆಲ್ಲ ಹಬ್ದ ಒಂದೆರಡು ಹೂವು ಕಿತ್ಕೊ ಬರಕ್ಕೆ ಹೋಗಿದ್ಕೆ ಹಂಗೇನೆ ಹಿಡ್ಕೊಂಡು ಒಯ್ದ್ಲ ಅವಳು. ಹ್ಞೂ, ಅಂತಳಲ್ ತಕ್ಕೆ ತಿರ್ಗಿ ಯಾಕೆ ಹೋಗಿದ್ರಿ ನೀವು? ಹ್ಞೂ, ಯಾಕನಳಿಕೆ ಶುಕ್ರವಾರ ಅಲ್ಲ, ನಾವು ಉಪ್ಪಿನ ದೀಪ ಹಚ್ಚುತ್ತೀನಿ ನಾನು. ಶುಕ್ರವಾರ ಒಳ್ಳೇದಾಗಲಿ ಅಂತೇಳಿ ಉಪ್ಪಿನ ದೀಪ ಹಚ್ಚುತ್ತೀನಿ. ಹ್ಞೂ, ಅದಕ್ಕೇನೆ ಇವಳು ನಾನು ಹಚ್ಚುತ್ತೀನಿ ಅಕ್ಕ, ನಾನು ಈ ವಾರದಿಂದ ನಾನು ನಿನ್ನಂಗೆನೆ ಉಪ್ಪಿನ ದೀಪ ಹಚ್ಚುತ್ತೀನಿ ಅಂತ ಅಂದ್ಲು. ಶುಕ್ರವಾರ ಉಪ್ಪಿನ ದೀಪ ಹಚ್ಚಿದ್ರೆ ಒಳ್ಳೇದು ಅಂತಾರಲ್ಲ, ಅದಕ್ಕೇನೆ ಇಬ್ರು ಹಚ್ಚನ ಅಂತ ಮಾತಾಡ್ಕೊಂಡ್ವಿ. ಅದಕ್ಕೆ ಹೂವು ಇರಲಿಲ್ವ, ನಮ್ಮ ಹೊಲ್ತಕ್ಕೆ ಹೋದ್ವಿ. ಅಲ್ಲಿ ಚೆಂಡು ಹೂವು ಅರಳಿರೋದು ನೋಡಿ, ಇವನೇ ಒಂದೆರಡು ಕಿತ್ಕೊಂಡು ಹೋಗೋಣ, ಇನ್ನೇನು ಟೌನ್ಗೆ ಹೋಗೋಣ, ಟೌನಕ್ಕೆ ಹೋದ್ರೆ ಇನ್ನೇನು ತರೋಕ್ಕಾಗಲ್ಲ, ಅದಕ್ಕಾಗಿ ಇನ್ಯಾರು ಹೋಗ್ತಾರೆ ಅಂತೇಳಿ ಕಿತ್ಕೊಂಬರೋಣ ಅಂತ ಹೋದ್ವಿ. ಅದಕ್ಕೆ ಕಳೆನಾಶಕ ಹಾಕಕ್ಕೆ ಬಂದವ್ರೆ ಅಂತೇಳಿ ಪಂಚಾಯ್ತಿಗೆ ಹಾಕ್ತೀನಿ ಅಂತಾಳೆ. ಇಂಥವೇ ಮಾಡೋದು? ಹಾಂ, ಹಿಂಗೆ ಹೇಳ್ಬಾರ್ದು. ಹಾಕಿ ಹೇಳು. ಹಾಂ, ಹಾಕಿ ಪಂಚಾಯ್ತಿಗೆ ಹಾಕು ಅನ್ನು. ಅದೆಲ್ಲ ಏನು ಮಾಡ್ತಾಳೆ ನೋಡೋಣ. ಹಾಂ, ಪಂಚಾಯ್ತಿಗೆ ಹಾಕ್ತೀನಿ ಅಂತ ಹೇಳು ಎಳೆಯನ. ಅವಳು ಇವಾಗ ಹೊಲ್ದಾಗ ಒಂದಿಟ್ಟು ಸೆಲಕ್ ಪುಲ್ಲಕ್ ಅಮ್ಮಂಗೆ ದುಡ್ಕೊಂಡು ಸೆನಕ ಇದ್ದಾಳಲ್ಲ, ಅದಕ್ಕೆ ಮಾತಾಡಕ್ಕೆ ಬತ್ತಾಳೆ. ಹ್ಞೂ, ಹೊಲ್ದಾಗೆಲ್ಲ ಇವಾಗ ಒಂದು ನಾಲ್ಕು ಕಾಸು ದುಡ್ಡು ನೋಡ್ಯಾಳಲ್ಲ, ಅದಕ್ಕೆ ನನ್ನ ಸಮಕ್ಕೆ ಯಾರೂ ಇಲ್ಲ ಮಗ ಆಯ್ತವಳಿಗೆ. ಅದೇ ಮತ್ತೆ ಅದಕ್ಕೆ ಕಣತ್ತೆ, ನೀನಾದ್ರೆ ಚೆನ್ನಾಗಿ ಮಾತಾಡ್ತೀಯ ಅಂತೇಳಿ ನಿನ್ನ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಪಂಚಾಯ್ತಿಗೆ ಹಾಕ್ತಾರಂತೆ ಇವಾಗ, ನಾವು ಹಂಗೆ ಮಾಡಿಲ್ಲ ಅಂತ ಹೇಳು. ಹ್ಞೂ, ಸುಮ್ಮನೆ ನಾವು ಏನಾನ ವಾಟರ್ ಕ್ಯಾನ ನೀರು ತಗೊಂಡೋಗಿದ್ವಿ ಕುಡಿಯೋಕಂತ ಹೇಳಿ. ಬಿಸಿಲು ಬಾ ಒಂದಿಷ್ಟು ನೀರು ತಗೊಳೋಣ ಅಂತೇಳಿ ಅಕ್ಕಯ್ಯ ತಗೊಂಬಂದಿತ್ತು, ಅದಕ್ಕೆ ನೀರು ಕುಡಿತಿದ್ವಿ ಹಂಗಂತ ಹೇಳಿ. ಅಂಥದ್ದೆಲ್ಲನ ಈಗ ಅವ್ರು ಏನು ಮಾಡ್ಯಾರೋ ಏನೋ ಗೊತ್ತಿಲ್ಲ. ಇವಾಗ ನಮ್ಮ ಮೇಲೆ ಇಲ್ಲದ್ದು ಇದು ಮಾಡ್ತಾ ಇದ್ದಾರೆ. ಹಿಂಗಂದ್ರೆ ಅವರು ಹೆದ್ರಿಕೆಂತಾರೆ ಅಂತೇಳಿ ಹೆದರಿಸ್ತಾ ಇದ್ದಾರೆ ಕಣತ್ತೆ. ನಾವು ಹಂಗೆ ಮಾಡಿಲ್ಲ ಕಣತ್ತೆ. ನೋಡಿ ಹೋಗಿ ಮಾತಾಡೋಣ, ಅದಕ್ಕೆ ಯಾಕೆ ಭಯ? ನಾವು ಮಾಡಿಲ್ಲ ಅಂತಂದ್ರೆ ಯಾಕೆ ಹೆದರ್ಕೆಂತೀರ? ಅದ್ಯಾಕೆ ನೋಡುತ್ತೀರ ಗಡ ಗಡನೆ? ಅಲ್ಲ ನೋಡಿ, ಇಂಥವೇ ಮಾಡೋದವರು ಅಂತ. ಹ್ಞೂ, ಅಲ್ಲ, ನಮ್ಮ ಕಣ್ಣೆದ್ರಿಗೆ ಊರಿಗೆ ಹೋಗ್ತೀವಿ ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ರ, ಬಿಡತ್ತ ಊರಿಗೆ ಹೋಗ್ತೀವಿ ಅಂತ ಅಂದ್ರಲ್ಲ, ಒಂದೆರಡು ಕಿತ್ಕೊಂಬರೋಣ ಅಂತ ಹೋದ್ವಿ. ನಮ್ಮ ಕಣ್ಣೆದ್ರಿಗೆ ಊರಿಗೆ ಹೋಗ್ತೀವಿ ಹಂಗೆ ಹಿಂಗೆ ಅಂತ ನಾಟಕ ಮಾಡಿರು. ಯಾಕೆ ಅಮ್ಮಯ್ಯ, ಏನಾತಿ? ನೋಡೆ ಮಾರಮ್ಮ, ಹ್ಞೂ, ಏನೋ ಹೊಲ್ತಾಗ ಎರಡು ಹೂವು ಕಿತ್ಕೊಂಬರಕ್ಕೆ ಹೋಗಿದ್ರೆ ಕಳೆನಾಶಕ ಹಾಕಕ್ಕೆ ಬಂದವ್ರೆ ಅಂತ ಪಂಚಾಯ್ತಿಗೆ ಹಾಕ್ತೀವಿ ಅಂತ ಅಂದ್ಲಂತೆ ಆ ಬಸಪ್ಪನ ಸೊಸೆ. ಹ್ಞೂ, ಇಂಥವೇನೆ ಮಾಡೋದವಳು, ಇಂಥದ್ದೇ ಕಲ್ತಿರೋದು. ದೇವ್ರೆ, ಯಾವಾಗ, ಯಾಕಂತೆ, ಎಲ್ಲಂತೆ, ಏನಾತಂತೆ? ಅಯ್ಯೋ, ನಾವು ಮಾರಮ್ಮಂಟಿ ಹೊಲ್ತಕ್ಕೆ ಹೋಗಿದ್ವಿ. ನಾಳೆ ಉಪ್ಪಿನ ದೀಪ ಹಚ್ಚನ, ಶುಕ್ರವಾರ ಒಂದೆರಡು ಹೂವು ಇದ್ರೆ ಕಿತ್ಕೊಂಬರೋಣ ಅಂತೇಳಿ ಹೋಗಿದ್ವಿ. ಹಾಂ, ಅದಕ್ಕೆ ಕಳೆನಾಶಕ ಹಾಕಕ್ಕೆ ಬಂದಿದ್ದೀರಾ ಅಂತ ಪಂಚಾಯ್ತಿಗೆ ಹಾಕ್ತೀನಿ ಅಂತಾಳೆ ನೋಡು ಆಂಟಿ ಹೆಂಗಿದ್ದಾಳು. ಅಲ್ಲ, ಇಂಥವೇ ಹೇಳೋದು? ಹಾಂ, ಅಲ್ಲ, ಇಂಥದ್ದು ತಾರ ತಿರುಗಿ ಮಾಡಬಾರ್ದು. ಬಿಡು, ಏನಾನ ಮಾಡ್ತಾರಲ್ಲ ಒಳ್ಳೆ ಕೆಲಸನ. ಬಿಡತ್ತೇನೋ ಒಂದೆರಡು ಕಿತ್ಕೊಂಡು ಹೋಗ್ತಾರೆ ಅನ್ಬೇಕು. ಏನೋ ಬೈಬೇಕಪ್ಪ, ಯಾಕೆ ಬಂದಿದ್ರು ಹೂವು ಕಿತ್ಕೊಂಡು ಹೋಗಕ್ಕಂತ ತೀರಾ ಬೈಲೇಳ ಅವಳು, ಬೈಸ್ಕೊಂತೀವಿ. ಆದ್ರೆ ಕಳೆನಾಶಕ ಹಾಕಕ್ಕೆ ಬಂದಿದ್ರು ಅಂತ ಹುಟ್ಟಿಸ್ಕೊಂಡು ಹೇಳ್ತಾಳಲ್ಲ ಹಂಗೆ ಮತ್ತೆ ಅವಳು ಒಳ್ಳೆಳಲ್ಲೋ. ಅಯ್ಯೋ ದೇವ್ರಿ, ಹಿಂಗೆ ಮಾತಾಡಿಳೆ. ಥೋ, ನೀವು ಸರ್ ಸರಿಯಾಗಿ ಅನ್ಬೇಕು. ಬಿಡಬಾರ್ದು. ಇಲ್ಲ, ನಾ ಮಾಡಿಲ್ಲ ಅಂತಂದ್ರಿ. ಅವಳು ಹಂಗೆ ಮತ್ತೆ ಬಸಪ್ಪನ ಸೊಸೆ ಹೊಲ್ದಾಗ ಒಂದಿಟ್ಟು ಒಂದು ನಾಲ್ಕು ಕಾಸು ದುಡ್ಡು ನೋಡ್ಯಾಳಲ್ಲ, ಒಂದೊಂದು 4 ಲಕ್ಷ ರೂಪಾಯಿ ದುಡ್ಡು ನೋಡ್ಯಾಳಲ್ಲ, ಅದಕ್ಕೆ ಏ ನನ್ನ ಸಮಕ್ಕೆ ಯಾರೂ ಇಲ್ಲ ಅಂತಾಳೆ. ಒಂದು 4 ಲಕ್ಷ ದುಡ್ಡು ನೋಡಿದ್ಲಲ್ಲ ಮೊನ್ನೆ, ಅವಾಗಿಂದನೂ ಜಂಬ ಬಂದೈತೆ ಅವಳಿಗೆ. ಹ್ಞೂ, ಹಂಗಂತ ಹೇಳ್ರಿ. 4 ಲಕ್ಷ ದುಡ್ಡು ನೋಡ್ಯಾಳೆ, ಜಂಬ ಬಂದೈತಿ ಈಗ. ದುಡ್ಡಿದ್ರೆ ಅವಳ್ತಾಗಿರುತ್ತೆ, ನಮ್ಗೇನು ಬರೋ ಅಂಥದ್ದೇನಿಲ್ಲ ಅಂತ ಹೇಳ್ರಿ. ಅದೇನು, ಹ್ಞೂ, ಅವಳಿಗೆ ಬಂದರೆ ದುಡ್ಡೇನು ನಮ್ಗೇನು ಕೊಡ್ತಾಳೆ ಅವಳೇನು? ಹ್ಞೂ, ಅವಳಿಗೆ ಬಂದಿರೋ ದುಡ್ಡೇನು ನಮಗೇನೇನು ಅವಳೇನು ಕೊಡಲ್ಲ. ಅವಳು ತಾಗಿದ್ರೆ ಅವಳು ತಾಗಿರುತ್ತೆ. ಹ್ಞೂ, ದುಡ್ಡು ಜಂಬ ಎಲ್ಲನ ಅವಳು ತಾಗಿದ್ರೆ ಅವಳು ತಾಗಿಕ್ಬೇಕು. ಹ್ಞೂ, ಅವಳು ತಾಗಿಕ್ಕೇಬೇಕು. ಹ್ಞೂ, ಬಚ್ಚಿಕ್ಕೊಂಡು ಉಣ್ಬೇಕು. ಯಾರೇನು ಯಾರಿಗೇನು ಇವತ್ತೇನು ಯಾರೇನು ಕೈ ಒಡ್ಡಿ ಬೇಡಲ್ಲ. ಏನೋ ಎರಡು ಹೂವು ಬಿಡು ಸೆನಕೈದ ಅಂತ ಎಂಥರ್ಗೂ ಹೂವು ಅಂದ್ರೆ ಆಸೆ, ಏನೋ ಎರಡು ಕಿತ್ಕೊಂಬರಕ್ಕೆ ಹೋಗಿರ್ಬೋದು. ಅಷ್ಟು ಬಿಟ್ಟರೆ ಯಾರೇನೇನು ಕೈ ಒಡ್ಡಿ ಬೇಡ್ಕೊಂಡು ತಿಂಬಲ್ಲ. ಒಡವೆ ದುಡ್ಡಿದ್ರೆ ಅವ್ರು ತಾಗಿರ್ಬೇಕು. ಹ್ಞೂ, ಜಂಬ ದುಡ್ಡು ಎಲ್ಲ.
ಮತ್ತೆ ಅಲ್ಲ ನೋಡಿ, ಹಿಂಗೆ ಹುಟ್ಟಿಸ್ಕೊಂಡು ಹೇಳಿ ಹಿಂಗೆ ಇದು ಮಾಡಿದ್ರೆ ಯಾರನ ಕಾಂಗ್ದಾರು ನಿಜ ಅನ್ಕಮಲ್ಲೇನು ಮಾರಂಟಿ? ಹಾಂ, ನಾವೇನು ಒಪ್ಕೆಮಲ್ಲ. ಹಾಂ, ನಾವ್ಯಾಕೆ ಇದು ಮಾಡೋಣ ಅಂತ ದಂಡ ಹಾಕ್ತೀನಿ ಕಣ್ರೇ ಅಂತ ಕೇಳ್ತಾಳೆ. ಹಾಕ್ಲೇಳು, ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತಾಳೆ. ನಾವೇನು ಕೊಡು ಅಂತೀವಿ. ಹ್ಞೂ, ನಾವ್ಯಾಕೆ ದಂಡ ಕೊಡೋಕೆ ಒಪ್ಕೆಮನ? ನಾವು ಒಪ್ಕೆಮಲ್ಲ. ನಾವ್ಯಾಕೆ ಕೊಡೋಣ ಅಂತ ಹೇಳ್ತೀನಿ ನಾನು. 1 ರೂಪಾಯಿನೂ ಕೊಡಲ್ಲ, ಅದೇನು ಮಾಡ್ತಾಳೆ ಮಾಡಲಿ ನೋಡೋಣ. ಹಾಂ, ಕಂಪ್ಲೇಂಟೇ ಕೊಡೋಕೆ ಹೋಗ್ತೀನಿ, ಓಡಾಡ್ಲೇಳು, ಕಂಪ್ಲೇಂಟ್ ಕೊಡ್ಲೇಳು. ನಾನು ಕಂಪ್ಲೇಂಟೇ ಕೊಡೋಕೆ ಹೋಗಿ ನೀನು ಏನು ಮಾಡ್ತೀಯ ಮಾಡಿ ನೋಡೋದಲ್ಲೇ ಅಂತ ಹೇಳ್ತೀನಿ. ಅದೇ ಮತ್ತೆ ಕಂಪ್ಲೇಂಟೇ ಕೊಡ್ಲೇಳು, ನಾವೆಲ್ಲಿ ತಂಪು ಕೊಡೋಣ ದುಡ್ಡು? ಅಲ್ಲ ನೋಡಿ, ಇಂಥ ಮಾಡಿ ಇವಾಗೆಲ್ಲ ಊರು ತುಂಬ ಹೇಳಿ ಅವರು ಇವ್ರಿಗೊಂದು ದೊಡ್ಡವ್ರಿಗೆ ಕಲೆ ಹಾಕ್ತೀನಿ ಅಂತಾಳೆ. ಊರಾಗೆಲ್ಲ ನಮ್ಮ ಮರ್ಯಾದೆ ಹೋದಂಗೆ ಆಗಲ್ವಿ? ಹ್ಞೂ, ಅಲ್ಲ ನೋಡಿ, ಎಂಥದ್ದೇ ಮಾಡೋದು? ನಾವೇನು ಒಪ್ಕೊಂಬಲ್ಲ. ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ, ನಾವಂತೂ ಒಪ್ಕೊಂಬಲ್ಲ. ಜೇಕಂಗೆ ಕರ್ಕೊಂಡು ಹೋಗ್ತೀವಿ, ಅದಕ್ಕೆ ನೀನಾದ್ರು ಚೆನ್ನಾಗಿ ಮಾತಾಡ್ತೀಯ ಬಾ ಅಂತ. ಮತ್ತೆ ಮತ್ತೆ ಹೇಳೋದು, ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು ಅಂತ. ಇವಾಗ ನಾನು ಬರೋದಕ್ಕೆ ಮಾತಾಡ್ತೀನಿ. ನಮ್ಮ ತಾರಿಗೆ ಹೇಳಿರಿ ನನ್ನ ಮನೆಯಾಗ ಬರಬೇಡ ಅಂತಾಳೆ ಅಂಜಲಿ. ಹ್ಞೂ, ಇವತ್ತು ಗೊತ್ತಾಗೈತೆ ನನ್ನ ಬೆಲೆ. ಇವಾಗ ನಾನು ನಾನು ನೋಡು, ನಾನು ಇರೋದಕ್ಕೆ ಇವಾಗ ಮಾತಾಡ್ತೀನಿ. ನಾನು ಇಲ್ಲ ಅಂದಿದ್ರೆ ಅವ್ರು ನಿನ್ನ ಎಷ್ಟು ಸಾವಿರ ತಗೊಂಬರ್ ಗೊತ್ತೇ? ನಾನು ಬರ್ತೀನಿ ನೋಡಿ, ಮಾತಾಡ್ತೀನಿ ನಾನು. ಅದಕ್ಕೆ ಚೆನ್ನಾಗಿರ್ಬೇಕು ಅಂತ ಹೇಳೋದು, ಇಂಥವ್ರಿಗೆಲ್ಲ ಸದ್ರ ಆಗಬಾರ್ದು ಅಂತ. ಮತ್ತೆ ಅದಕ್ಕೆ ಮತ್ತೆ ಚೆನ್ನಾಗಿರ್ಬೇಕು ಅಂತ ಹೇಳೋದು ಜಯಕಾಯಿ ಅದಕ್ಕೇನೆ. ಯಾತ್ಕನಾಗ್ಲಿ ಮಾತಾಡ್ತಾಳೆ ಧೈರ್ಯವಾಗಿ. ನೀವು ತಾರು ಮನ್ಯಾಗ ಬರಬೇಡ ಅಂತಾಳೆ. ಸುಮ್ಮನೆ ಅದಕ್ಕೆ ಮತ್ತೆ ಚೆನ್ನಾಗಿರು ನಿಮ್ಮ ಅತ್ತೆ ತಾಯಿ. ಇಲ್ಲ ಅತ್ತೆ, ಇಪ್ಪಟ್ಟು ಚೆನ್ನಾಗಿರ್ತೀನಿ ಕಣತ್ತೆ, ಯಾತು ಮಾತಾಡಲ್ಲ ಕಣತ್ತೆ, ನೀನು ಯಾತು ಅಂಬಕ್ಕೋಗಲ್ಲ ಕಣತ್ತೆ. ಇವಾಗ ಬಂದು ಮಾತಾಡು ನೀನು. ನೀನು ಇಪ್ಪಟ್ಟು ಯಾತು ಅಂಬಲ್ಲ, ನಮ್ಮ ಮನ್ಯಾಗೆ ಇರು. ನೀನು ಅಂತಳಿದ್ರೆ ಮಾತಾಡ್ತೀಯ, ನಮಗೆ ಮಾತಾಡೋಕೆ ಇವತ್ತು ಧೈರ್ಯ ಇಲ್ಲ. ನೀನೇನಿಲ್ಲ, ಧೈರ್ಯವಾಗಿ ಮಾತಾಡ್ಬಿಡ್ತೀಯ. ಜಯಮ್ಗಿರೋ ಅವ್ರ ಧೈರ್ಯ ಇನ್ಯಾರಿಗೂ ಇಲ್ಲ ಅಂತಾರೆ. ಅದಕ್ಕೆ ಬಾರತ್ತೆ, ಮಾತಾಡತ್ತೆ ನೀನು, ಹೇಳತ್ತೆ, ನೀನೇ ಮಾತಾಡ್ಬೇಕು ಕಣತ್ತೆ. ನೋಡಿ ನೋಡಿ, ನನ್ನ ಬೆಲೆ ಈಗ ಗೊತ್ತಾಗ್ತೈತೆ ಇವಳಿಗೆ. ಹ್ಞೂ ಹ್ಞೂ ಇವಾಗ ನನ್ನ ಮನ್ಯಾಗ ಬರಬೇಡ ಅಂಬಾಳು, ಈಗ ಗೊತ್ತಾಯ್ತು ನಾನು ಎಂತಾಳು ಅಂತ. ಇವಾಗ ನಾನು ಚೆನ್ನಾಗಿರ್ತೀನಿ ಕಣತ್ತೆ ನಿನ್ ತಾಗಿ ಅಂತ ಈಗ ಹೇಳ್ತಾ ಇದ್ದಾಳೆ. ಅದಕ್ಕೆ ಮತ್ತೆ ಚೆನ್ನಾಗಿರ್ಬೇಕು ಅಂಬೋದು. ಮನೆಯಾಗ ನಾವು ಚೆನ್ನಾಗಿದ್ರೆ ಮೂರನೇರು ಯಾರೂ ಬರಲ್ಲ ಅಂತ. ನಾವೆಲ್ಲ ಹಿಂಗೆಲ್ಲ ಗುದ್ದಾಡ್ಕೊಂಡಿದೀವಿ, ಹಿಂಗೆಲ್ಲ ಐತೆ ಅಂಬೋದು ಗೊತ್ತಾದರೆ ಏನು ಬೇಕಾದ್ರೂ ಮಾತಾಡ್ತಾರೆ. ಅದಕ್ಕಾಗಿ ನಾವು ಚೆನ್ನಾಗಿರ್ಬೇಕು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.